ಶಿಡ್ಲಘಟ್ಟದ ನೂರ ಮೂವತ್ಮೂರು ಗ್ರಾಮಗಳ ಜಲಜೀವನ್ ಮಿಷನ್ ಯೋಜನೆಗೆ ಚಾಲನೆ. ಮಳಮಾಚನಹಳ್ಳಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಚಾಲನೆ. ಜಲಜೀವನ್ ಮಿಷನ್ ಯೋಜನೆಯಡಿ ಮನೆ ಮನೆಗೂ ಗಂಗೆ ಹರಿಸುವ ನಲ್ಲಿಗಳಿಗೆ ಮೀಟರ್ ಅಳವಡಿಸ್ತಾ ಇದ್ದು, ಯಾರೂ ಆತಂಕ ಪಡುವ ಅಗತ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ನಲ್ಲಿ ನೀರಿಗೆ ಶುಲ್ಕ ವಿಧಿಸೋದು ಬೇಡವಾ ಎಂಬುದನ್ನು ರಾಜ್ಯ ಸರ್ಕಾರ ನಿರ್ಧರಿಸುತ್ತದೆ ಅಂತ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ತಾಲೂಕಿನ ನೂರ ಮೂವತ್ಮೂರು ಗ್ರಾಮಗಳಲ್ಲಿನ ಜಲಜೀವನ್ ಮಿಷನ್ ಮನೆ ಮನೆಗೂ ಗಂಗೆ ಯೋಜನೆಗೆ ಚಾಲನೆ, ಮಳಮಾಚನಹಳ್ಳಿ ಗ್ರಾಮದ ನಿವೇಶನ ರಹಿತ ಕುಟುಂಬಗಳಿಗೆ ನಿವೇಶನದ ಹಕ್ಕುಪತ್ರ ವಿತರಿಸುವ ಕಾರ್ಯಕ್ರಮ ನಡೆಸಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸುಧಾಕರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಜಲಜೀವನ್ ಮಿಷನ್ ಅಡಿ ಹಾಕುವ ನಲ್ಲಿಗಳಿಗೆ ಮೀಟರ್ ಅಳವಡಿಸ್ತಾ ಇದ್ದು ಯಾರೂ ಆತಂಕ ಪಡಬೇಡಿ. ಮುಂದಿನ ದಿನಗಳಲ್ಲಿ ಶುಲ್ಕವನ್ನ ಕಟ್ಟಬೇಕಾ ಬೇಡವಾ ಎಂಬುದನ್ನು ರಾಜ್ಯ ಸರ್ಕಾರ ನಿರ್ಧರಿಸುತ್ತದೆ ಅಂತ ಹೇಳಿದ್ರು. ಇನ್ನು ಜಲಜೀವನ್ ಮಿಷನ್ ಕಾಮಗಾರಿಯನ್ನು ಮಾಡಲು ಜಿಲ್ಲೆಯಲ್ಲಿನ ಗುತ್ತಿಗೆದಾರರು ಹಿಂದೇಟು ಹಾಕಿದ ಕಾರಣ ಸಾಕಷ್ಟು ಹಳ್ಳಿಗಳಲ್ಲಿ ಟೆಂಡರ್ ಕರೆದಿರಲಿಲ್ಲ. ಗುತ್ತಿಗೆದಾರರ ಸಭೆ ಕರೆದು ಅವರ ಮನವೊಲಿಸಿದ ನಂತರ ಇದೀಗ ಎಲ್ಲ ಹಳ್ಳಿಗಳಲ್ಲೂ ಟೆಂಡರ್ ಮುಗಿದಿದೆ ಎಂದರು. ಶಿಡ್ಲಘಟ್ಟ ತಾಲೂಕಿನ ನೂರ ಮೂವತ್ಮೂರು ಹಳ್ಳಿಗಳಲ್ಲಿ ಎಪ್ಪತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಲಜೀವನ್ ಮಿಷನ್ ಯೋಜನೆಗೆ ಇಂದು ಚಾಲನೆ ನೀಡಿದ್ದು, ಶೀಘ್ರದಲ್ಲೇ ಕಾಮಗಾರಿ ನಡೆದು ಮನೆ ಮನೆಗೂ ನೀರು ಹರಿಯುತ್ತದೆ ಅಂತ ಹೇಳಿದರು. ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆಗೆ ಟೆಂಡರ್ ಪ್ರಕ್ರಿಯೆ ಪ್ರಗತಿಯಲ್ಲಿದೆ. ಶೀಘ್ರದಲ್ಲೇ ನಾಲ್ಕು ಪಾಯಿಂಟ್ ಆರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಿಡ್ಲಘಟ್ಟ ನಗರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣವಾಗಲಿದೆ. ಮುಖ್ಯವಾಗಿ ಶಿಡ್ಲಘಟ್ಟ ನಗರದಲ್ಲಿ ಎರಡನೇ ಹಂತದ ಒಳಚರಂಡಿ ನಿರ್ಮಾಣ ಕಾರ್ಯ ಆರಂಭವಾಗಲಿದೆ ಎಂದರು. ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ರವಿಕುಮಾರ್ ಅವರು ಅಭಿವೃದ್ಧಿ ವಿಚಾರದಲ್ಲಿ ಪಕ್ಷಾತೀತವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಿವೇಶನ ರಹಿತರಿಗೆ ನಿವೇಶನಗಳ ಹಕ್ಕು ಪತ್ರಗಳನ್ನು ವಿತರಿಸಿದ್ರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಾಂಡ್ಗಳನ್ನು ವಿತರಿಸಲಾಯಿತು. ಮಳಮಾಚನಹಳ್ಳಿ ಗ್ರಾಮದ ಸಂಬಂಧಿಯೂ ಆದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರನ್ನ ಗ್ರಾಮಸ್ಥರು ಸನ್ಮಾನಿಸಿದ್ರು. ಶಿಡ್ಲಘಟ್ಟದ ಶಾಸಕ ಬಿಎನ್ ರವಿಕುಮಾರ್, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾಗ್ಯಮ್ಮ, ಉಪಾಧ್ಯಕ್ಷ ಲೋಕೇಶ್, ತಹಶೀಲ್ದಾರ್ B N Swamy, E O Muniraju, P D O Shailaja, Malamachanahalli B Byregowda, Bunk Muniyappa, Tadur Raghu, Rajashekhar, Ravi B Gowda, Hujugur Ramanna, doctor Dhananjaya Reddy, Pulakuntlahalli Raghunatha Reddy, Lakshminarayana Reddy, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸುಬ್ಬಾರೆಡ್ಡಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಜಶೇಖರ್ ಹಾಗೂ ಇನ್ನು ಮುಂತಾದವರು ಹಾಜರಿದ್ದರು.
ಇವತ್ತು ಎರಡು ಮುಖ್ಯವಾದಂಥ ಕಾರ್ಯಕ್ರಮಗಳು. ಒಂದು, ನಿವೇಶನ ರಹಿತರಿಗೆ ನಿವೇಶನ ಹಕ್ಕುಪತ್ರ ಕೊಡ್ತಕ್ಕಂಥದ್ದು. ಮತ್ತೊಂದು, ಮನೆ ಮನೆಗೆ ನೀರು ಕೊಡ್ತಕ್ಕಂಥ ಕಾರ್ಯಕ್ರಮ ಜಲ್ ಜೀವನ್ ಮಿಷನ್ ಅಂತ ಹೇಳಿ ಕೇಂದ್ರ ಸರ್ಕಾರದ ನಲವತ್ತೈದು ಪರ್ಸೆಂಟು ಅನುದಾನ, ರಾಜ್ಯ ಸರ್ಕಾರದ ನಲವತ್ತೈದು ಪರ್ಸೆಂಟ್ ಅನುದಾನದ ಜೊತೆಗೆ ಸಾರ್ವಜನಿಕರ ಹೊಂದಿಕೆ ಹತ್ತು ಪರ್ಸೆಂಟ್ ಕೊಡ್ತಕ್ಕಂಥದ್ದು ಈ ಯೋಜನೆಯಲ್ಲಿತ್ತು. ಅದನ್ನು ಕೂಡ ಇವತ್ತು ನಮ್ಮ ಸರ್ಕಾರ ಹತ್ತು ಪರ್ಸೆಂಟ್ ಕೂಡ ಸರ್ಕಾರನೇ ಭರಿಸತ್ತೆ ಅಂತ ಹೇಳಿ ಇವತ್ತು ಒಟ್ಟು ಸರ್ಕಾರದ ಕಡೆಯಿಂದ, ಇವತ್ತು ರಾಜ್ಯ ಸರ್ಕಾರದ ಕಡೆಯಿಂದ ಐವತ್ತೈದು ಪರ್ಸೆಂಟ್ ಇದಕ್ಕೆ ಈ ಕಾರ್ಯಕ್ರಮಕ್ಕೆ, ಈ ಯೋಜನೆಗೆ ವಿನಿಯೋಗಿಸಲಾಗ್ತಾ ಇದೆ. ಅದರಿಂದ ಈ ಒಂದು ಕಾರ್ಯಕ್ರಮಗಳನ್ನು ಈಗ ಇಲ್ಲಿ ಶಿಡ್ಲಘಟ್ಟ ತಾಲೂಕಿನ ವ್ಯಾಪ್ತಿಯಲ್ಲಿ ಸುಮಾರು ಅರವತ್ತೊಂಬತ್ತು ಗ್ರಾಮಗಳನ್ನು ಈಗಾಗಲೇ ಇವತ್ತು ಈ ಒಂದು ವಿದ್ಯುಕ್ತವಾಗಿ ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ಚಾಲನೆ ಮಾಡುವಂಥದ್ದಕ್ಕೆ ಸಾಧ್ಯ ಆಗಲ್ಲ. ಲೋಕಸಭಾ ಸದಸ್ಯರು ಕೂಡ ಕೇಂದ್ರ ಸರ್ಕಾರದ ಪಾಲಿರೋದ್ರಿಂದ ಲೋಕಸಭಾ ಸದಸ್ಯರು ಕೂಡ ಬರಬೇಕಾಗಿತ್ತು. ನಾವು ಅವರಿಗೆ ಬನ್ನಿ ಅಂತ ಹೇಳಿ ವಿನಂತಿಸ್ಕೊಂಡಿದ್ವಿ, ಬರ್ತೀರಿ ಅಂತ ಹೇಳಿದ್ರು. ಅವರು ಬೇರೆ ತುರ್ತಾಗಿ ಬೇರೆ ಕಾರ್ಯಕ್ರಮ ಮಾಲೂರಲ್ಲಿದೆ ಅಂತ ಹೇಳಿ ಅಲ್ಲಿಗೆ ಹೋಗಿದ್ದಾರೆ. ಆ ಕಾರಣದಿಂದ ಅವರು ಇವತ್ತು ವೇದಿಕೆಯಲ್ಲಿ ಉಪಸ್ಥಿತರಿಲ್ಲ ಅಂತ ಹೇಳ್ತಾ, ಇನ್ನು ಉಳಿದಾಗೆ ಚಿಕ್ಕ ಬರ್ತಕ್ಕಂಥ ಚಿಲ್ಕಲ್ನೇರ್ಪು ಹೋಬಳಿ, ಬಹಳ ವರ್ಷಗಳಿಂದ ಚಿಲ್ಕಲ್ನೇರ್ಪು ಹೋಬಳಿ ಇತ್ತು. ಈಗ ಇತ್ತೀಚೆಗೆ ಕೆಲವು ವರ್ಷಗಳ ಹಿಂದೆ ಚೇಳೂರು ತಾಲೂಕು ಘೋಷಣೆ ಆದಮೇಲೆ ಚಿಲ್ಕನೇರ್ಪು ಹೋಬಳಿ ಆರು ಪಂಚಾಯಿತಿಗಳಲ್ಲಿ ಮೂರು ಪಂಚಾಯಿತಿ ಚೇಳೂರು ತಾಲೂಕು ಹೋಗಿದೆ, ಮೂರು ಪಂಚಾಯಿತಿ ಚಿಂತಾಮಣಿ ತಾಲೂಕಿನಲ್ಲೇ ಉಳ್ಕೊಳ್ತಕ್ಕಂಥ ಕೆಲಸ ಆಗಿ ಹಲವಾರು ದಶಕಗಳಿಂದ ಚಿಲ್ಕನೇರ್ಪು ಹೋಬಳಿ ಇರ್ತಕ್ಕಂಥದ್ದು. ಇನ್ನು ಬಹುಶಃ ಕೆಲವೇ ದಿನ ತಿಂಗಳಲ್ಲಿ ಚಿಲ್ಕನೇರ್ಪು ಹೋಬಳಿ ಅಸ್ತಿತ್ವ ಕಳ್ಕೊಳ್ತಕ್ಕಂಥದ್ದು ಆಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅಲ್ಲಿ ಸುಮಾರು ಐವತ್ತು ಅಲ್ಲಿ ಸುಮಾರು ಅರವತ್ನಾಲ್ಕು ಈ ಅರವತ್ನಾಲ್ಕು ಹಳ್ಳಿಗಳ ಒಂದು ಪ್ರತಿಯೊಂದು ಮನೆಗೆ ನೀರು ಕೊಡ್ತಕ್ಕಂಥ ಕಾರ್ಯಕ್ರಮ. ಅಂದರೆ ಪ್ರತಿಯೊಂದು ಮನೆಗೂ ಹೊಸದಾಗಿ ಪೈಪ್ಗಳನ್ನು ಅಳವಡಿಸಿ ಮತ್ತು ಎಲ್ಲೆಲ್ಲಿ ಗ್ರಾಮಗಳಲ್ಲಿ ಮೇಲ್ಮಟ್ಟದ ಅಥವಾ ನೆಲಮಟ್ಟದ ಟ್ಯಾಂಕ್ ಅವಶ್ಯಕತೆ ಇದ್ದರೆ ಅದನ್ನು ಕೂಡ ನಿರ್ಮಾಣ ಮಾಡ್ತಕ್ಕಂಥದ್ದು. ಹಾಗೇನಾದರೂ ನೀರಿನ ಮೂಲ ಅಂದರೆ ಬೋರ್ವೆಲ್ಲಲ್ಲಿ ಈಗ ಇರ್ತಕ್ಕಂಥ ಬೋರ್ವೆಲ್ಲಲ್ಲಿ ನೀರಿನ ಕೊರತೆ ಆದಂಥ ಸಂದರ್ಭದಲ್ಲಿ ಹೊಸದಾಗಿ ಬೋರ್ವೆಲ್ ಕೊರಿತಕ್ಕಂಥದ್ದು ಕೂಡ ಈ ಯೋಜನೆಯಲ್ಲಿ ಸೇರಿದೆ. ಅದರಿಂದ
ದಲ್ಲಿ ಇವತ್ತು ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತಕ್ಕಂಥ ಸುಮಾರು ನೂರ ಮೂವತ್ತ್ಮೂರು ಗ್ರಾಮದಲ್ಲಿ ಇವತ್ತು ಎಪ್ಪತ್ತ ಆರು ಕೋಟಿ ವೆಚ್ಚದಲ್ಲಿ ಇವತ್ತು ಈ ಒಂದು ಗುದ್ಲಿ ಪೂಜೆಯನ್ನು ಈ ಮಳಮಾಚನಹಳ್ಳಿ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದೀರಿ. ಅದೇ ರೀತಿ ಇವತ್ತು ಈ ಗ್ರಾಮದಲ್ಲಿ ಇವತ್ತು ನಿವೇಶನಗಳ ಹಕ್ಕುಪತ್ರಗಳು ಸಹ ಇವತ್ತು ಈ ಗ್ರಾಮದಲ್ಲಿ ಸುಮಾರು ನಲವತ್ತೆಂಟು ಜನಕ್ಕೆ ಇವತ್ತು ನಮ್ಮ ಸಚಿವರು, ನಮ್ಮ ಮುಖಂಡರು ವಿತರಣೆ ಮಾಡಿದ್ದಾರೆ. ಏನು ಇವತ್ತು ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ.
ಇವತ್ತು ಬಹಳಷ್ಟು ಅಭಿವೃದ್ಧಿ ಅಭಿವೃದ್ಧಿ ಆಗಬೇಕಾಗಿರ್ತಕ್ಕಂಥ ಕ್ಷೇತ್ರ. ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಮತದಾರರು ನಮ್ಗೆ ಆಶೀರ್ವಾದ ಮಾಡಿ ಒಂದು ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ಈ ಒಂದು ಜಿಲ್ಲೆಯಲ್ಲಿ ಒಂದು ಸಿದ್ಧಾಂತ, ಒಂದು ಎಥಿಕ್ಸನ್ನು ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಡು ಬಂದಿರತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇವತ್ತು ಮಂತ್ರಿಗಳಾಗಿದ್ದಾರೆ. ಇವತ್ತು ಅವ್ರದ್ದು ಸಂಪೂರ್ಣವಾಗಿ ನಮ್ಮ ಕ್ಷೇತ್ರದ ಬಗ್ಗೆ ಭಾಳಷ್ಟು ಕಾಳಜಿಯನ್ನು ವಹಿಸ್ತಾರೆ. ಯಾವುದೇ ಒಂದು ಸಮಸ್ಯೆಗಳು ಈ ಕ್ಷೇತ್ರದ ನಾವು ಅವ್ರ ಗಮನಕ್ಕೆ ತಂದಾಗ ಅವರು ಕೂಡಲೇ ನಮಗೆ ಸ್ಪಂದಿಸಿ ಇವತ್ತು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಪಡಿಸ್ತಕ್ಕಂಥ ಈಗಾಗಲೇ ಅವರು ನಮ್ಮ ಹೈಟೆಕ್ ಮಾರ್ಕೆಟ್ ಬಗ್ಗೆ ಆಗ್ಬೋದು, ಯು ಜಿ ಡಿ ಬಗ್ಗೆ ಆಗ್ಬೋದು, ಈಗ ಅಮೃತ್ ಟೂ ಅಲ್ಲಿ ನೀರು ತಕ್ಕಂಥದ್ದಾಗ್ಬೋದು, ಹಲವಾರು ಗ- ತಮ್ಮ ಗಮನಕ್ಕೆ ತಂದಿದ್ದಾರೆ. ಮುಂದೆ ಅವ್ರ ಸಹಕಾರ ಈ ಕ್ಷೇತ್ರಕ್ಕೆ ಇರ್ತದೆ. ಈ ಒಂದು ಕ್ಷೇತ್ರದ ಎಲ್ಲ ಮತದಾರ ಪರವಾಗಿ ಇವತ್ತು ನಾನು ಅವರಿಗೆ ಧನ್ಯವಾದಗಳನ್ನ ಹೇಳಿ ಬಯಸ್ತೇನೆ.